ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಕರ್ನಾಟಕದ ಐತಿಹಾಸಿಕ ಪಟ್ಟಣವಾದ ಮಾಗಡಿಯಲ್ಲಿ ನೆಲೆಗೊಂಡಿರುವ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯವು ಈ ಪ್ರದೇಶದ ಶ್ರೀಮಂತ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಪರಂಪರೆಯಾಗಿ ಸಾಕ್ಷಿಯಾಗಿದೆ. ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ತಿಳಿಯುವುದಾದರೆ, ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯವು ಶತಮಾನಗಳಷ್ಟು ಹಳೆಯ ಇತಿಹಾಸವನ್ನು ಹೊಂದಿದ್ದು, ಪ್ರಾಚೀನ ಕಾಲದಿಂದಲೂ ಇದರ ಮೂಲವನ್ನು ಗುರುತಿಸುತ್ತದೆ. ಶಿವನಿಗೆ ಸಮರ್ಪಿತವಾದ ಈ ದೇವಾಲಯವನ್ನು ಕ್ರಿಸ್ತಶಕ 1712ರಲ್ಲಿ ನಿರ್ಮಿಸಲಾಗಿದೆ ಎಂದು ನಂಬಲಾಗಿದೆ. ಇದು ಕರ್ನಾಟಕದ ಸಾಂಸ್ಕೃತಿಕ ವಸ್ತ್ರದ ಅವಿಭಾಜ್ಯ ಅಂಗವಾಗಿದೆ. ದೇವಾಲಯದ ವಾಸ್ತುಶಿಲ್ಪ, ಆಚರಣೆಗಳು ಮತ್ತು ಧಾರ್ಮಿಕ ಆಚರಣೆಗಳು ವರ್ಷಗಳಲ್ಲಿ ಅದರ ಅಭಿವೃದ್ಧಿಗೆ ಕೊಡುಗೆ ನೀಡಿದ ವಿವಿಧ ರಾಜವಂಶಗಳ ಪ್ರಭಾವವನ್ನು ಪ್ರತಿಬಿಂಬಿಸುತ್ತದೆ. ಸೋಮೇಶ್ವರವನ್ನು ಮುಮ್ಮಡಿ ಕೆಂಪವೀರಗೌಡ ನಿರ್ಮಿಸಿದ್ದಾರೆಂದು ಹೇಳಲಾಗುತ್ತದೆ. ಕ್ರಿಸ್ತಶಕ 1712ರ ದಾಖಲೆಯು ಮುಮ್ಮಡಿ ಕೆಂಪೇಗೌಡರು ಮಾಗಡಿಯಲ್ಲಿ ಸೋಮೇಶ್ವರ ದೇವರಿಗೆ ಹೇರಳವಾದ ದಾನಗಳನ್ನು ನೀಡಿದ್ದಾರೆ ಮತ್ತು ಶಿರಹಳ್ಳಿ ಗ್ರಾಮವನ್ನು ದೇವಾಲಯಕ್ಕೆ ಉಡುಗೊರೆಯಾಗಿ ನೀಡಲಾಗಿದೆ ಎಂದು ವಿಶೇಷವಾಗಿ ಉಲ್ಲೇಖಿಸುತ್ತದೆ. ಈ ದಾಖಲೆಯು ದೇವಾಲಯದಲ್ಲಿನ ಮಹಾಲಿಂಗದ ಪ್ರತಿಷ್ಠಾಪನೆಯನ್ನು ಉಲ್ಲೇಖಿಸುತ್ತದೆ ಮತ್ತು ಆ ಸ್ಥಳದಲ್ಲಿ ಪಂಚಲಿಂಗಗಳ ಸ್ಥಾಪನೆಯು ಬಗ್ಗೆಯೂ ಹೇಳುತ್ತದೆ. ಮಾಗಡಿಯ ಐತಿಹಾಸಿಕ ಭೂ ದೃಶ್ಯದ ಹಿನ್ನೆಲೆಯಲ್ಲಿ ನಿರ್ಮಿಸಲಾದ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯವು ಸುಂದರವಾದ ಸ್ಥಳವನ್ನು ಹೊಂದಿದೆ. ಪ್ರಾಚೀನ ಮರಗಳು ಮತ್ತು ಹಚ್ಚ ಹಸಿರಿನಿಂದ ಸೆರೆಗೊಂಡಿರುವ ಈ ದೇವಾಲಯವು ಭಕ್ತರು ಮತ್ತು ಸಂದರ್ಶಕರಿಗೆ ಪ್ರಶಾಂತವಾದ ಪಲಯವನ್ನು ಒದಗಿಸುತ್ತದೆ.
ಕಂಚಿನ ಶಬ್ದ ಬರುವ ಕಂಬ. ಸೊ ಕಂಬಕ್ಕೆ ಕಿವಿ ಕೊಟ್ಟು ನಾಣ್ಯದಿಂದ ಹೊಡೆದರೆ ಶಬ್ದ ಬರುತ್ತಂತೆ ನೋಡ್ತಾರ. ಸೊ ಇಟ್ಕೋ. ಕಂಚಿನಿಂದ ಕಣ ಇದು, ಗೋಲ್ಡಿಂದ ಅಲ್ಲ. ಊರು ಇಲ್ಲ, ಇದು ಮಾತ್ರ ಹಂಗ. ಹ್ಞೂ, ಬರುತ್ತೆ. ತಿರ್ಗಾ ಏನ ತಗೋ, ಹೊಡಿ, ಹೊಡ್ಕೊ. ಸ್ಟೀಲ್ ತರ ಇದು. ಅದನ್ನ ಹೊಡೆದು ಅದ್ರಲ್ಲಿ ಒಂದು ಬರುತ್ತೆ, ಒಂದು ಚೂರು ಬರುತ್ತೆ ಅಷ್ಟೇ, ಅಷ್ಟೊಂದು ಬರಲ್ಲ.
ಅದ್ರ ಥರ ಫೀಲ್ ಆಗುತ್ತೆ.
ಅದ್ರ ತರ ಫೀಲ್ ಆಗಲ್ಲ. ಸೂಪರ್. ನೋಡಿ, ಹಳೆ ಇಷ್ಟೇ ಇಷ್ಟು ಓದಬೇಕು, ಇಷ್ಟು ತಿಳ್ಕೊಬೇಕು ಅಂದ್ರೆ ಹೆಂಗೆಂಗೆಲ್ಲ ಬರಬೇಕು, ಹೆಂಗೆಂಗೆಲ್ಲ ಇರುತ್ತೆ ಅನ್ನೋದು ನಾವು ಬಂದು ನೋಡಿ ಅನುಭವಿಸಿದ್ರೇ ಗೊತ್ತಾಗುತ್ತೆ ಅದ್ರದ್ದು ಹಿಸ್ಟ್ರಿ ಏನು ಅಂತ.
ಒಂದು ಬಿಲ್ಪತ್ರೆ ಮರ ಏನಿದೆ, ತುಂಬ 500 ವರ್ಷಗಳ ಒಂದು ಇತಿಹಾಸ ಇರುವಂತಹ ಒಂದು ಬಿಲ್ಪತ್ರೆ ಮರ. ವಿಸಿಟ್ ಮಾಡಿಲ್ಲ, ಬಂದು ವಿಸಿಟ್ ಮಾಡಿ. ನೋಡೋಕೆ ನೋಡಿ ಹೆಂಗಿದೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಮರದ ವಿಶೇಷತೆ ನೋಡಿ ಹೆಂಗಿದೆ ನೋಡಿ ಸ್ನೇಹಿತರೆ. ಮರ ಫುಲ್ಲು ಬಟ್ ಬಾಡೋಗಿದ್ರು ಅದರಲ್ಲಿ ಎಲ್ಲ ಥರದ ಒಂದು ಪತ್ರೆ ಕಾಯಿ ಆಗಿರ್ಬೋದು, ಸಸಿ ಆಗಿರ್ಬೋದು, ನೋಡಿ ಚಿಗುರುತ್ತಾ ಇದೆ. ಸಖತ್ತಲ್ವಾ? ಸೊ ಬಂದು ವಿಸಿಟ್ ಮಾಡೋರು ಬಂದು ವಿಸಿಟ್ ಮಾಡಿ. ಸೊ ಸ್ನೇಹಿತರೆ, ಯಾರೆಲ್ಲ ವಿಸಿಟ್ ಮಾಡಿಲ್ಲ ನಮ್ಮ ಸೋಮೇಶ್ವರ ಒಂದು ಟೆಂಪಲ್ಗೆ, ನಮ್ಮ ಮಾಗಡಿ ಸೋಮೇಶ್ವರ ಟೆಂಪಲ್ಗೆ, ಸೊ ಬಂದು ವಿಸಿಟ್ ಮಾಡಿ. ಬೆಂಗಳೂರು ನಿಯರ್ ಇದೆ, ತುಂಬಾನೇ ಹಿಸ್ಟೋರಿಕಲ್ ಪ್ಲೇಸು. ಸೊ ಯಾರೆಲ್ಲ ವಿಸಿಟ್ ಮಾಡಿಲ್ಲ. ಮತ್ತೆ ಇನ್ನೊಂದು, ಕೆಂಪೇಗೌಡರು ಒಂಥರ ಇಲ್ಲಿ ಬಂದು ವಾಸ ಮಾಡಿದಂಥ ಒಂದು ಸ್ಥಳ ಅಂತಲೇ ಹೇಳ್ಬೋದು. ಬಂದು ಇದು ನಮ್ಮ ಮಾಗಡಿ ಫುಲ್ ವಾಸ ಮಾಡಿದಂತೆಲ್ಲ ಸ್ಥಳನೇ. ಸೊ ಬಂದು ಯಾರೆಲ್ಲ ವಿಸಿಟ್ ಮಾಡಿಲ್ಲ, ಬಂದು ವಿಸಿಟ್ ಮಾಡಿ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿದೆ. So thank you so much. ಮುಂದೆ ನನ್ನ ಚಾನಲ್ ಯಾರೆಲ್ಲ ಫಾಲೋ ಮಾಡಿಲ್ಲ, ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇನ್ನೂ ಇದೇ ಥರ ಹಿಸ್ಟೋರಿಕಲ್ ಪ್ಲೇಸಸ್ನ ತೋರಿಸ್ತಾ ಇರ್ತೀನಿ ಸ್ನೇಹಿತರೆ. Stay tuned, bye, take care all. Jai Karnataka ಮಾತೆ.